ಸ್ನೇಹಿತರೆ ನಮಸ್ಕಾರ. ತಾಲೂಕಿನ ಅಂಬಾಭವಾನಿ ಶಾಲೆಯಲ್ಲಿ ಹಲವಾರು ಮಕ್ಕಳು ಅಸ್ವಸ್ಥರಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಘಟನೆ ನಡೆದಿದೆ. ಅವರು ಸೇವಿಸಿದ ಆಹಾರದಿಂದನ ಅಥವಾ ಪಕ್ಕದ ಮಾವಿನ ಗಿಡಕ್ಕೆ ಒಡೆದ ಔಷಧಿಯಿಂದ ಈ ಸಮಸ್ಯೆ ಆಗಿದೆಯಾ ಎಂಬುದನ್ನು ವೈದ್ಯರು ಖಾತರಿಪಡಿಸಬೇಕಾಗಿದೆ. ಈ ವಿಚಾರವಾಗಿ ವಿದ್ಯಾರ್ಥಿಗಳು ಏನ್ ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ.
ಎಕ್ಸಾಮ್ ಬರೆಯೋಕೆ ಹೋಗಿದ್ದು. ಎಕ್ಸಾಮ್ ಬರೆಯೋಕ್ಕಿಂತ ಮುಂಚೆಯೇ ಅಲ್ಲಿ ಇದು ಮಾಡ್ತಿದ್ರು, ಔಷಧಿ ಹೊಡಿತಿದ್ರು ಮಾವಿನ ಗಿಡಕ್ಕೆ. ಮಾವಿನ ಗಿಡಕ್ಕೆ ಔಷಧಿ ಹೊಡೆದಿದ್ದಾಗ ನಾವು ಎಕ್ಸಾಮ್ ಬರ್ದ್ಬಿಟ್ಟು ಬಂದು ಕುತ್ಕೊಂಡು ಅವಾಗೇನೋ ಔಷಧಿ ಹೊಡ್ದಿದ್ದ ಸ್ಮೆಲ್ ಬರ್ತಿತ್ತು. ಅವಾಗ ನಾವೇನು ಇಲ್ಲ ಅಂದ್ಬಿಟ್ಟು ಊಟ ಮಾಡ್ತಿದ್ದು, ಊಟ ಮಾಡೋಕ್ಕೋದೋ. ಊಟ ಮಾಡಾದಮೇಲೆ ಏನಾಗಿರಲಿಲ್ಲ. ಊಟ ಮಾಡಾದಮೇಲೆ ಮನೆಗೆ ಇದು ಎಲ್ಲ ಸ್ಕೂಲ್ ಬಿಟ್ಟರು, ಮನೆಗೆ ಹೋದೋ. ಮನೆಗೆ ಹೋದಾದ್ಮೇಲೆ ಮನೇಲೂ ಏನೂ ಇರಲಿಲ್ಲ. ಊಟ ಮಾಡಿದೋ, ಆರಾಮಾಗಿದ್ದೋ. ತಿರ್ಗಾ ಬೆಳಗ್ಗೆ ಸ್ಕೂಲಿಗೆ ಬಂದಾದಮೇಲೆ ಚೆನ್ನಾಗೇ ಇದ್ದೋ. ತಿರ್ಗಾ ಆಮೇಲೆ ಹಂಗೆ ಹಂಗೆ ಜ್ವರ, ಇದು ಮೈಕೈ ನೋವು ಬರೋಂಗಾಯ್ತು, ತಲೆ ಸುತ್ತು, ತಲೆನೋವು, ಜ್ವರ ಎಲ್ಲ ಬರೋಂಗಾಯ್ತು.
ಸರ್, ಮಾವಿನ ಗಿಡಕ್ಕೆ ಹೊಡಿಯೋದು.
ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಸರ್, ಅದು ಮೂಗಿಗೆ ಸ್ಮೆಲ್ ಕುಡಿದ್ಬಿಟ್ವಲ್ಲ, ಆದ್ದರಿಂದ.
ಸ್ಮೆಲ್ ಹೆಂಗೆ ಕುಡಿದ್ರು? ಏನು ಡೀಟೇಲ್ಸ್ ಹೇಳಿ, ಹೆಂಗಾಯ್ತು, ಏನು, ಎಲ್ಲಿ ಹೊಡೆದ್ರು, ಏನು ಎತ್ತ?
ಸರ್, ಅದು ಗಾಳೀಲಿ ಬತ್ತಲ್ಲ. ಸರ್, ಹಿಂದೆ ಸ್ಕೂಲ್ ಪಕ್ಕದಲ್ಲೇ.
ಹಾಂ.
ಬೆಳಿಗ್ಗೆ ಪ್ರೇಯರ್ ಮಾಡೋದಕ್ಕಿಂತ ಮುಂಚೆನೇ ಹೊಡಿತಾಯಿದ್ರು ಅವರು. ಅದರಿಂದ ಎಲ್ಲರಿಗೂ ಹಿಂಗಾಗೈತೆ.
ಬೆಳಗ್ಗೆ ಬಂದು ಸ್ಕೂಲಿಗೆ.
ಇವತ್ತು ಬೆಳಿಗ್ಗೆನಾ?
ಬೆಳಗ್ಗೆ ಬಂದು ಒಂದು ಸ್ವಲ್ಪ ಚಳಿ ಆದಂಗಾಯಿತು.
ಹ್ಞೂ.
ಆವಾಗಲಿಂದ ಒಂದು ಸ್ವಲ್ಪ ಜ್ವರ, ಇದು ತಲೆನೋವು, ಸುಸ್ತು ಎಲ್ಲ ಬಂತು.
ಹ್ಞೂ. ಏನು ಊಟ ಮಾಡಿದ್ದೆ?
ಇದು ಟಮಟೆ ಹಣ್ಣು ಬಾತು.
ಬೆಳಿಗ್ಗೆ?
ಹಾಂ.
ನಿನ್ನೆ ರಾತ್ರಿ?
ನಿನ್ನೆ ರಾತ್ರಿ ಇದು ಅನ್ನ ಸಾಂಬಾರು.
ಅದ್ರ ಹಿಂದಿನ ದಿನ?
ಅದ್ರ ಹಿಂದಿನ ದಿನ ಮಧ್ಯಾಹ್ನ ಇದು ತಿಂದು ಮೊಸರನ್ನನ.
ಹ್ಞೂ.
ಆಮೇಲೆ ನಾರ್ಮಲಾಗಿ ಹೋದವು.
ಹ್ಞೂ.
ಆಮೇಲೆ ಬೆಳಗ್ಗೆ ಬಂದು
ನಿನ್ಗೆ ಯಾವಾಗ ಶುರುವಾಗಿದ್ದು ತಲೆನೋವು, ಹೊಟ್ಟೆ ನೋವು?
ಬೆಳಗ್ಗೆ ಸ್ಕೂಲ್ ತಗ ಬಂದ್ವಲ್ಲ ಆವಾಗ.
ಇವತ್ತು?
ತಲೆನೋವು. ಮನೆಯಿಂದನೇ ಒಂದು ಮಾತ್ರೆ ತಿನ್ಕೊಂಬಂದಿದ್ದೆ.
ಯಾಕೆ?
ಜ್ವರ ಬಂದಂಗಾಯಿತು, ನಮ್ಮಮ್ಮ ಮಾತ್ರೆ ಕೊಟ್ಟರು, ಅದಕ್ಕೆ ತಿನ್ಕೊಂಬಂದೆ. ಬೆಳಿಗ್ಗೆ ಬಂದೆ, ಎಲ್ಲರೂ ಹೋದ್ರು, ನಮಗೇನು ಆಗಿರಲಿಲ್ಲ. ಎಲ್ಲರೂ ಹೋದ್ರಲ್ಲ, ಲಾಸ್ಟಲ್ಲಿ ತಲೆನೋವು, ಸುಸ್ತು, ಜ್ವರ ಎಲ್ಲ ಬಂತು.
ನಿನ್ನೆ ರಾತ್ರಿ ಏನು ತಿಂದಿದ್ದೆ?
ನಿನ್ನೆ ರಾತ್ರಿ ಅನ್ನ ಸಾಂಬಾರು.
ಅದಕ್ಕಿಂತ ಮಧ್ಯಾಹ್ನ ಸ್ಕೂಲಲ್ಲಿ?
ಮಜ್ಜಿಗೆ ಸಾರು, ಮಜ್ಜಿಗೆ ಅನ್ನ.
ಹ್ಞೂ.
ನಿನ್ನೆ ಮಧ್ಯಾಹ್ನ ಅದೇ ಮಾವಿನ ಗಿಡ ಔಷಧಿ ಹೊಡಿತಿದ್ರು.
ಹಾಂ.
ಮೊಸರನ್ನ ತಿಂದ್ಬಿಟ್ಟು ಅದೇನೋ ಮಾವಿನ ಗಿಡಕ್ಕೆ ಔಷಧಿ ಹೊಡೆದಿದ್ರು.
ಹಾಂ. ಹಾಂ.
ಬೆಳಗಿನ ಜಾವ 5 ಗಂಟೆಯಿಂದ ಲೂಸ್ ಮೋಷನ್ ಆಯಿತು ಎರಡು ಸರ್ತಿ.
ಹ್ಞೂ. ಯಾವಾಗ ಆಯ್ತು ಲೂಸ್ ಮೋಷನ್?
ಬೆಳಗ್ಗೆ 5 ಗಂಟೆಗೆ.
ಇವತ್ತು?
ಹ್ಞೂ.
ನಿನ್ನೆ ರಾತ್ರಿ ಏನು ಊಟ ಮಾಡಿದೆ?
ಮುದ್ದೆ ಸಾಂಬಾರು.
ಹ್ಞೂ. ಅವಾಗ ಆರಾಮಾಗಿ ಊಟ ಮಾಡ್ದಾ?
ಹ್ಞೂ.
ನಿದ್ದೆ ಮಾಡ್ದೆ ಚೆನ್ನಾಗಿ?
ಹ್ಞೂ.
ಹಾಂ. ಬೆಳಗಿನ ಜಾವ ಭೇದಿ ಆಯಿತು.
ಹಾಂ, ಆಮೇಲೆ?
ಅಷ್ಟೇ.
ಸ್ನೇಹಿತರೆ, ಇದು ಕೇವಲ ಮಕ್ಕಳಿಗೆ ಮಾತ್ರ ಅಲ್ಲ, ಇಬ್ಬರು ಶಿಕ್ಷಕರು ಕೂಡ ಇದರಿಂದ ಹೊರತಾಗಿಲ್ಲ. ಅವರು ಕೂಡ ಹೊಟ್ಟೆ ನೋವು, ತಲೆನೋವು, ವಾಂತಿ, ಭೇದಿ ಸೇರಿದಂತೆ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಹಾಗಾದ್ರೆ ಅವರು ಕೂಡ ಈ ಆಸ್ಪತ್ರೆ ಬೆಡ್ ಮೇಲೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇದು ಶಾಲೆ ಪಕ್ಕದಲ್ಲಿ ಮಾವಿನ ತೋಪಿದೆ.
ಹಾಂ,
ಆ ಮಾವಿನ ಗಿಡಗಳಿಗೆ ಇದ್ರ ಗನ್ ಯೂಸ್ ಮಾಡಿಬಿಟ್ಟು ಔಷಧಿ ಸ್ಪ್ರೇ ಮಾಡಿದರು. ಔಷಧಿ ಸ್ಪ್ರೇ ಮಾಡಿದ್ದು ಸ್ಮೆಲ್ ಬರ್ತಾಯಿತ್ತು. ಆ ಸ್ಮೆಲ್ಲಿಂದ ಈ ಥರ ಆಗಿದೆ ಅಂತ ಸರ್. ಯಾಕಂದರೆ ಇವತ್ತೆಲ್ಲ ಚೆನ್ನಾಗಿದ್ದರು ಮಕ್ಕಳು, ಬೆಳಿಗ್ಗೆ ಬಂದಾಗಲೂ ಚೆನ್ನಾಗಿದ್ದರು. ಆಮೇಲೆ ತಲೆನೋವು, ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು.
ಔಷಧಿ ಹೊಡೆದಿದ್ದು ಯಾವಾಗ?
ನಿನ್ನೆ ಸರ್.
ನಿನ್ನೆ ಎಷ್ಟು ಗಂಟೆಯಲ್ಲಿ?
ಸರ್, ನಿನ್ನೆ ಅರೌಂಡ್ ಒಂದು 12 ಆಗಿತ್ತು ಸರ್. 12ರಿಂದ 3 ತನಕನೂ ಮಕ್ಕಳು ಎಕ್ಸಾಮ್ ನಡೀತಾ ಇತ್ತು ಸರ್.
ಮಕ್ಕಳಿದ್ರು ಅವಾಗ?
SLC exam ನಡೀತಾ ಇದೆ.
ತೋಟದ ಪಕ್ಕದಲ್ಲೇ ಇದೆಯಾ ಸ್ಕೂಲು?
ಹೌದು ಸರ್, ಅಂದರೆ ನಮ್ಮ ತೋಟಕ್ಕೆ ಅಟ್ಯಾಚೇ ಇದೆ ಅದು ನಮ್ಮ ಶಾಲೆ.
ಆವಾಗಲೇ ಏನು ಶುರುವಾಗಲಿಲ್ವ ಏನು?
ಇಲ್ಲ ಸರ್, ಅವಾಗ ಏನಿಲ್ಲ, ಸ್ಮೆಲ್ ಬರ್ತಿದೆ ಅಂತಂದರು. ನಾವು ಕಿಟಕಿ ಕ್ಲೋಸ್ ಮಾಡಿಸಿದ್ವಿ. ಕಿಟಕಿ ಕ್ಲೋಸ್ ಮಾಡಿಸಿ ಮಾಮೂಲಿ ಪಾಠ ಮಾಡಿದ್ವಿ. ಬಟ್ ಸ್ಮೆಲ್ ಬರ್ತಾಯಿತ್ತು. ಅದಕ್ಕಂದರೆ ಗನ್ನಲ್ಲಿ ಸ್ಪ್ರೇ ಮಾಡ್ತಿದ್ರಲ್ಲ, ತುಂಬ ಫ್ಯೂಮ್ಸ್ ಬರ್ತಾಯಿತ್ತು.
ಮಕ್ಕಳೆಲ್ಲ ಊಟ ಮಾಡಿದ್ದಾರೆ ಸರ್. ಊಟ ಮಾಡಿ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೋಗಿದ್ದಾರೆ. ನೈಟಲ್ಲಿ ಏನಾಗಿದೆ, ಒಂದು ಸ್ವಲ್ಪ ಅವಕ್ಕೆ ತಲೆ ಸುತ್ತು, ಹೊಟ್ಟೆ ನೋವು ಈ ಥರ ಆಗಿದೆ. ಏನಾಗಿದೆ ಅಂದರೆ, ಅಲ್ಲಿ ಪಕ್ಕದಲ್ಲಿ ಮಾವಿನ ತೋಟ ಇದೆ. ಆ ಮಾವಿನ ತೋಟಕ್ಕೆ ನಿನ್ನೆ ಬೆಳಗ್ಗೆ ಔಷಧಿ ಹೊಡೆದಿದ್ದಾರೆ. ಔಷಧಿ ಹೊಡೆದಿದ್ದು ಏನಾಗಿದೆ, ಬಿಸಿಲು ರೈಸ್ ಆಯ್ತಾ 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 ಸಿಕ್ಕಾಪಟ್ಟೆ ಅವರಿಗೆಲ್ಲ, ಮಕ್ಕಳಿಗೆಲ್ಲ ಅದರ ಪವರು ನೈಟ್ ಹಂಗಾಗಿ ಅದರ ಪ್ರಾಬ್ಲಮಿಂದ ಹಂಗಾಗಿದೆ ಸರ್.
ಕೇಳಿದ್ರಲ್ಲ ಸ್ನೇಹಿತರೆ, ಹಲವಾರು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಹೇಳ್ತಾ ಇರೋದೇನು ಅಂದರೆ, ಪಕ್ಕದಲ್ಲಿರುವ ಮಾವಿನ ಗಿಡಕ್ಕೆ ಒಡೆದ ಔಷಧಿಯಿಂದ ಈ ರೀತಿ ಸಮಸ್ಯೆ ಶುರುವಾಗಿದೆ ಅಂತ. ಹಾಗಾದರೆ ಇದನ್ನ ಸಂಬಂಧಪಟ್ಟಂತಹ ವೈದ್ಯಾಧಿಕಾರಿಗಳು ಈ ಬಗ್ಗೆ ಏನು ಹೇಳ್ತಾರೆ ಎಂಬುದನ್ನು ಕೇಳೋಣ ಬನ್ನಿ.
ಟೋಟ್ಲಿ ನಮ್ಮ ಆಸ್ಪತ್ರೆಗೆ 31 ಜನ ಅಡ್ಮಿಟ್ ಆಗಿದ್ದಾರೆ. ಆ 31 ಜನದಲ್ಲಿ 29 ಮಕ್ಕಳು, ಇನ್ನಿಬ್ಬರು ಟೀಚರ್ಸು. ಆ ಮಕ್ಕಳನ್ನ ಮತ್ತು ಟೀಚರ್ಸ್ನೆಲ್ಲ ನಮ್ಮ ಮಕ್ಕಳ ಡಾಕ್ಟ್ರು ಮತ್ತು ಇವತ್ತಿನ ಕರ್ತವ್ಯನಿರತ ವೈದ್ಯಾಧಿಕಾರಿ ಅಂತ ಡಾಕ್ಟರ್ ಸ್ಮರಣು ಮತ್ತು ಮಕ್ಕಳ ಡಾಕ್ಟರ್ ಡಾಕ್ಟರ್ ಸುಮಾ ಎಲ್ಲ ಉತ್ತಮ ರೀತಿಯಲ್ಲಿ ಎಲ್ಲ ಮಕ್ಕಳನ್ನ ಪರೀಕ್ಷಿಸಿ ಅವರಿಗೆ ಬೇಕಾದಂಥ ಔಷಧ ಉಪಚಾರ ಎಲ್ಲ ಮಾಡಿದ್ದಾರೆ. ಅದರ ಪ್ರಕಾರ ಈಗ ಅಟ್ ಪ್ರೆಸೆಂಟು ಯಾವುದೇ ಮಕ್ಕಳಾಗಲಿ ಮತ್ತು ಆ ಟೀಚರ್ಸ್ ಆಗಲಿ ಯಾವುದೇ ತೊಂದರೆ ಇಲ್ಲ, ಎಲ್ಲ ಆರೋಗ್ಯವಾಗಿದ್ದಾರೆ. ಈಗ
ಏನು ಹೆಂಗೆ ಸಂಭವಿಸಿದೆ ಇದು?
ಅದು ಸಂಭವಿಸಿದೆ ಅನ್ನೋ ಯಾವುದು THO ಮತ್ತು DHO ಸಾಹೇಬ್ರ ಪ್ರಕಾರ ನಿನ್ನೆ ಅವರು ಮೊಸರು ಮಾಡಿ ಎಲ್ಲರೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಕ್ಕಳು ಮೊಸರನ್ನ ಊಟ ಮಾಡಿದ್ದಾರೆ. ಮೊಸರನ್ನ ಊಟ ಮಾಡಿ ಅದರಲ್ಲಿ ಫುಡ್ ಪಾಯ್ಸನ್ ಆಗಿರ್ಬೋದು ಅನ್ನೋ ಇದು. ಅದ್ರ ಬಗ್ಗೆ ಇವತ್ತು ನಮ್ಮ DHO ಆಫೀಸಿಂದೆಲ್ಲ ಬಂದಿದ್ದಾರೆ. ಅದನ್ನು ಸ್ಯಾಂಪಲ್ನ ಕಲೆಕ್ಟ್ ಮಾಡಿ ಪರೀಕ್ಷೆ ಮಾಡಿದಾಗ ಅದೇನು ಅಂತ ಗೊತ್ತಾಗುತ್ತೆ.
ಅದೇನು ಔಷಧಿ ಇಲ್ಲ
ಅದು ಫಸ್ಟು ಆ ಥರ ಆಗಿತ್ತು. ಬಟ್ ನಿನ್ನೆ ಅವರು ಮೊಸರನ್ನು ಊಟ ಮಾಡೋದು ನಿಜ ಅಂತ.
ಆ ಗೊಂದಲದೆ ಎಲ್ಲ ಅಥವಾ ಆಯಿತು ಅಂತ.
ಗೊಂದಲದಲ್ಲಿದೆ ಹಂಗಾರೆ. ಔಷಧಿದ ಅಥವಾ ಕೆಮಿಕಲ್ ರಾಸಾಯನಿಕನ ಅಥವಾ ಮೊಸರು ಊಟದ ಅಂತ ಹೇಳಿ.
ಹಾಂ.
ಹೌದು, ವೈದ್ಯರಂತೂ ಗೊಂದಲಕ್ಕೆ ಒಳಗಾಗಿದ್ದಾರೆ. ಯಾಕೆ ಅಂತ ಅಂದ್ರೆ, ಊಟ ಮಾಡಿದ 24 ಗಂಟೆ ನಂತರ ಆ ವ್ಯಕ್ತಿಯ ಮೇಲೆ ಯಾವ ರೀತಿ ಫುಡ್ ಪಾಯ್ಸನ್ ಕೆಲಸ ಮಾಡುತ್ತೆ ಅನ್ನೋದು ವೈದ್ಯಶಾಸ್ತ್ರಕ್ಕೆ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಅದೇ ರೀತಿ ಪಕ್ಕದಲ್ಲಿ ಹೊಡೆಯುವ ರಾಸಾಯನಿಕದಿಂದ ಮಕ್ಕಳಿಗೆ ತೊಂದರೆ ಆಗಿರ್ಬೋದಾ ಅನ್ನೋದು ಮತ್ತೊಂದು ಕಡೆ ಪ್ರಶ್ನೆ ಆಗಿದೆ. ಆದರೆ ಹೇಗಾದರೂ ಒಟ್ಟಿನಲ್ಲಿ ಆ ಮಕ್ಕಳಿಗೆ ನ್ಯಾಯ ದೊರಕಿಸ್ಕೊಡೋರು ಯಾರು? ಈ ಬಗ್ಗೆ ಸರ್ಕಾರ ಉನ್ನತ ಮಟ್ಟದ ತನಿಖೆ ಮಾಡಿ ನ್ಯಾಯ ಕೊಡಿಸಬೇಕಿದೆ. ಈ ವಿಚಾರವಾಗಿ ಪೋಷಕರು ಏನ್ ಮಾತಾಡಿದ್ದಾರೆ ಕೇಳೋಣ ಬನ್ನಿ.
3 ಗಂಟೆಯಿಂದಲೇ ಭೇದಿ, ರಕ್ತ ಭೇದಿ, ವಾಂತಿ. ಹಾಗೆ ಇವಾಗ್ಲೂ ಅದು ಏನು ತಿನ್ಸಿದ್ರೂ ದಕ್ತಾ ಇಲ್ಲ. ವಾಂತಿ ಆಯ್ತಾದೆ, ಭೇದಿ ಕಮ್ಮಿನೇ ಆಗಿಲ್ಲ, ಸುಸ್ತು, ಜ್ವರ, ತಲೆನೋವು.
ಡಾಕ್ಟ್ರ್ ಏನು ಹೇಳೋರು?
ಡಾಕ್ಟ್ರು ಅದೇ ಏನೂ ಆಗಲ್ಲ, ಈ ಮೆಡಿಸಿನ್ ಕೊಟ್ಟಿದ್ದೀವಿ, ಕಮ್ಮಿ ಆಯ್ತದೆ, ಕಮ್ಮಿ ಆಯ್ತದೆ ಅಂತ ಹೇಳ್ತಾವ್ರೆ.
ಸ್ಕೂಲಿಗೆ ಮಕ್ಕಳನ್ನೆಲ್ಲ ಕಳಿಸಿದ್ದು. ಕಳಿಸಿದಾಗ ನೈಟ್ 2 ಗಂಟೆಯಿಂದಲೇ ಸ್ಟಾರ್ಟ್ ಆಯಿತು ವಾಂತಿ ಭೇದಿ. ಇದ್ದಕ್ಕಿದ್ದಂಗೆ ಹುಷಾರಿಲ್ದಂಗೆ ಹುಷಾರು ತಪ್ಪಿತು. ರಕ್ತ ಬ್ಲಡ್ಡು ವಾಂತಿ ಮಾಡ್ಕೊತವೆ, ರಕ್ತ ಭೇದಿ ಐತೈತೆ. ಈಗೆಲ್ಲ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದೀವಿ ಸರ್.
ಶಾಲೆಯಿಂದ ಬಂದಂತ ಮಕ್ಕಳು ಆಸ್ಪತ್ರೆ ಸೇರಿದ್ದಾರೆ. ಸಮಸ್ಯೆ ಉಂಟಾಗಿರೋದು ಶಾಲೆನಲ್ಲೇ ಎಂಬುದು ಖಚಿತವಾಗಿದೆ. ಅವರು ತಿಂದ ಊಟದಿಂದಿರ್ಬೋದಾ ಅಥವಾ ಪಕ್ಕದ ಮಾವಿನ ತೋಟದ ರಾಸಾಯನಿಕದಿಂದ ಇರ್ಬೋದಾ ಎಂಬುದನ್ನು ಸರ್ಕಾರ ತನಿಖೆ ಮಾಡಬೇಕಿದೆ. ಈ ವಿಚಾರವಾಗಿ ಮುಖ್ಯ ಶಿಕ್ಷಕರು ಏನು ಹೇಳ್ತಾ ಇದ್ದಾರೆ ಕೇಳಿ.
ಬೆಳಗ್ಗೆ ಬಂದ ತಕ್ಷಣ 10 ಗಂಟೆ ಒಳಗೆ ಬಂದ್ರಲ್ಲ ಸರ್, 9 ಗಂಟೆಗೆ ಒಳಗೆ ಬಂದರು. 9 ಒಳಗೆ ಓದ್ಕೊಂಡು ಓದ್ಕೊಂಡಂಗೆ ಒಳಗೆ ಹೋಗಿ ಪುಸ್ತಕ ಮಾಡೋದು ಓದ್ಕೊಂಡು ಓದ್ ಕೂತಿದ್ರು. ಕೂತ ತಕ್ಷಣ ಕೆಲವರು 5-10 ನಿಮಿಷ 15 ನಿಮಿಷ ಅಷ್ಟು ಓದ್ಕೊಂಡ್ರು. ಆವಾಗ ಅವರಿಗೆ ಸಿಮ್ಟಮ್ಸ್ ಗೊತ್ತಾಗ ತಲೆ ಸುತ್ತದೆ ಈಚೆಗೆ ಬಂದರು. ಈಚೆ ಬಂದಮೇಲೆ ನಾನು ತಕ್ಷಣವೇ ಒಂದು 5-6 ಜನಕ್ಕೆ ಆಟೋ ಮಾಡಿ ಇಪ್ಪಾಡಿ PHOಗೆ ಕಳಿಸ್ದೆ. PHO ಕಳಿಸಿದ್ಮೇಲೆ ಅಲ್ಲಿ ಹೋದ್ಮೇಲೆ ಒಂದು ಟ್ರೀಟ್ಮೆಂಟ್ ತೊಗೊಂಡ್ರು ಗೊತ್ತಿಲ್ಲ ಅದು. ಹೋದ್ಮೇಲೆ ಒಂದು ಇಬ್ಬರಿಗೆ ವಾಮಿಟ್ ಆಗಿದೆ. ಆ ವಾಮಿಟ್ ಆದಮೇಲೆ ಇಲ್ಲಿ ಬಂದು ಬಂದ ಮನೆಗೆ ಒಳಗೆ ಹೋದಾಗ ಒಂದು 5-6 ಜನಕ್ಕೆ ತಿರ್ಗಾ ಕಳಿಸ್ಕೊಟ್ಟೆ. ಹಾಗಾಗಿ ಅಲ್ಲಿ ಜಾಗ ಸಾಲಿಲ್ಲ ಅಂದರೆ ತಕ್ಷಣ ಕುಣಿಗಲ್ಗೆ PHO ಅವರು ಈ ಕುಣಿಗಲ್ಗೆ ಹೋಗಿ ಇಲ್ಲಿ ಜಾಗ ಸಾಕಾಗಲ್ಲ ಅಂತ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡೋದು ಸರ್. ಹಾಗೆ ಬಂದು ನಮ್ಮ ಮನೆಗೆ ಒಂಚೂರು ಆ ಸ್ಮೆಲ್ಲಿಗೆ ರಿಯಾಕ್ಷನ್ ಆಗಿ ತಲೆ ಸುತ್ತು ವಾಮಿಟ್ಟು, ತಲೆ ಸುತ್ತು ವಾಮಿಟ್ಟು ಶುರು ಆಗಿದೆ.
ಸ್ನೇಹಿತರೆ, ಈ ವಿಚಾರದಲ್ಲಿ ನಿಮ್ಮದು ಕೂಡ ಆದ ಜವಾಬ್ದಾರಿ ಇದೆ. ಯಾಕೆ ಅಂದರೆ ಇದರ ಬಗ್ಗೆ ತನಿಖೆ ನಡಿಬೇಕು. ಅದಕ್ಕೋಸ್ಕರ ನೀವು ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಸೇರಿದಂತೆ ಸಂಬಂಧಪಟ್ಟ ಸಚಿವರಿಗೆ ತಲುಪಿಸೋದು ನಿಮ್ಮ ಜವಾಬ್ದಾರಿಯಾಗಿದೆ. ಇದುವರೆಗೂ ನೋಡಿದ್ದ ನಿಮಗೆ ಧನ್ಯವಾದಗಳು.